ಕೃಷಿಗೆ ಗೃಹಲಕ್ಷ್ಮೀ ಬಲ, ಹಾವೇರಿಯಲ್ಲಿ ರೋಟಾವೇಟರ್ ಖರೀದಿಸಿದ ಅತ್ತೆ ಸೊಸೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Gruhalakshmi scheme positive story. Haveri ಜಿಲ್ಲೆಯ ಸವಣೂರು ತಾಲೂಕಿನ ಅತ್ತೆ ಸೊಸೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ರೋಟಾವೇಟರ್ ಖರೀದಿಸುವ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬೇರೆ ಬೇರೆಯಾಗಿ ವಾಸಿಸುತ್ತಿರುವ ಅತ್ತೆ ಮತ್ತು ಸೊಸೆ ಯೋಜನೆಯಿಂದ ಬಂದ ಹಣವನ್ನು ಕೂಡಿಟ್ಟು ಕುಟುಂಬದ ರೋಟಾವೇಟರ್ ಖರೀದಿ ಕನಸನ್ನು ಈಡೇರಿಸಿದ್ದಾರೆ. ಕೊಳವೆ ಬಾವಿ ಕೊರೆದಾಯಿತು, ಈಗ ರೋಟಾವೇಟರ್ ಖರೀದಿ. ಸವಣೂರು ತಾಲೂಕಿನ ಅತ್ತೆ ಸೊಸೆಯಿಂದಲೂ ಮಾದರಿ ಕೆಲಸ. ಒಂದು ಲಕ್ಷ ರು ದರವಿರುವ ರೋಟಾವೇಟರ್ಗೆ ನಲವತ್ತೆಂಟು ಸಾವಿರ ಗೃಹಲಕ್ಷ್ಮಿ ಹಣ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಪೈಕಿ ಒಂದಾಗಿರುವ ಗೃಹಲಕ್ಷ್ಮಿ ಯೋಜನೆಯು ಕೃಷಿ ಚಟುವಟಿಕೆಗಳಿಗೆ ಬಲ ನೀಡುತ್ತಿದೆ. ಯೋಜನೆಯಡಿ ಬರುವ ಹಣದಿಂದ ಸವಣೂರು ತಾಲೂಕಿನ ಕುಟುಂಬವೊಂದರ ಅತ್ತೆ ಸೊಸೆ ರೋಟಾವೇಟರ್ ಖರೀದಿಸಿ ತಮ್ಮ ಜಮೀನಿನ ಉಳುಮೆಗೆ ಅನುಕೂಲ ಮಾಡಿಕೊಟ್ಟಿರುವುದು ಮತ್ತೊಂದು ವಿಶೇಷ ಹಾಗೂ ಮಾದರಿಯಾಗಿದೆ. ಗೃಹಲಕ್ಷ್ಮಿ ಯೋಜನೆ ಪಂಚ ಗ್ಯಾರಂಟಿಗಳ ಪೈಕಿ ಹೆಚ್ಚು ಜನಪ್ರಿಯತೆ ಪಡೆಯುತ್ತಿದೆ. ಪ್ರತಿ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ರು ಸಹಾಯಧನ ನೀಡುವ ಈ ಯೋಜನೆ ಸಾವಿರಾರು ಮಹಿಳೆಯರಿಗೆ ಸ್ವಾವಲಂಬನೆಯ ದಾರಿ ತೋರಿಸಿದೆ. ಗದಗ ಜಿಲ್ಲೆ ಕುಟುಂಬವೊಂದರ ಅತ್ತೆ ಸೊಸೆ ಪ್ರತಿ ತಿಂಗಳು ಬರುವ ಎರಡು ಸಾವಿರ ರು ಕೂಡಿಟ್ಟು ತಮ್ಮ ಜಮೀನಿಗೆ ಕೊಳವೆ ಬಾವಿ ಕೊರೆಯಿಸಿ ಕೃಷಿಗೆ ಅನುಕೂಲ ಮಾಡಿಕೊಟ್ಟಿದ್ದರು. ಇಂತಹ ಅನೇಕ ಯಶೋಗಾಥೆಗಳು ಕೇಳಿ ಬರುತ್ತಿವೆ. ಹೀಗೆ ಹಲವಾರು ಮಹಿಳೆಯರು ತಮ್ಮ ಕುಟುಂಬದ ಆರ್ಥಿಕತೆಗೆ ಬಲ ತುಂಬಿದ್ದಾರೆ. ಇದೇ ಸಾಲಿನಲ್ಲಿ ಸವಣೂರು ತಾಲೂಕಿನ ಮಂಟಗಣಿಯ ಶಾರದಾ ಜಗಣ್ಣನವರ ಅತ್ತೆ ಹಾಗೂ ಲಕ್ಷ್ಮೀ ಜಗಣ್ಣನವರ ಸೊಸೆ ಸೇರಿ ತಮ್ಮ ಜಮೀನಿನ ಉಳುಮೆಗೆ ರೋಟಾವೇಟರ್ ಖರೀದಿಸಿಕೊಟ್ಟು ಕೃಷಿ ಅಭಿವೃದ್ಧಿಗೆ ನೆರವಾಗಿದ್ದಾರೆ. ಅಜಿತ್ ಅವರ ಪತ್ನಿ ಲಕ್ಷ್ಮೀ ಹನುಮಂತರಾಯ ಕುಟುಂಬ ಮತ್ತು ಅಜಿತ್ ಅವರ ಕುಟುಂಬ ಹಲವು ವರ್ಷಗಳಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿವೆ. ಈ ಕಾರಣಕ್ಕಾಗಿ ಅಜಿತ್ ಅವರ ತಾಯಿ ಶಾರದಾ ಮತ್ತು ಪತ್ನಿ ಲಕ್ಷ್ಮಿ ಇಬ್ಬರಿಗೂ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಿದೆ. ಆದರೆ ಈ ಅತ್ತೆ ಸೊಸೆ ತಮಗೆ ಸಿಕ್ಕ ಹಣವನ್ನು ಒಗ್ಗೂಡಿಸಿ ಮನೆಯ ಅಭಿವೃದ್ಧಿಗಾಗಿ ಬಳಸಿದ್ದು ಮಾದರಿ ಕಾರ್ಯ ಎಂದು ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀಧರ್ ದೊಡ್ಡಮನಿ ಅಭಿಪ್ರಾಯಪಟ್ಟರು. ಕನಸು ಸಾಕಾರವಾಗಿದೆ. ರೋಟಾವೇಟರ್ ಖರೀದಿ ಕುರಿತು ವಿಜಯ ಕರ್ನಾಟಕದೊಂದಿಗೆ ಮಾತನಾಡಿದ ಅಜಿತ್ ಜಗಣ್ಣನವರ್, ತಮಗೆ ಒಟ್ಟು ಐದು ಎಕರೆ ಹೊಲ ಇದೆ. ಗೋವಿನಜೋಳ, ಶೇಂಗಾ, ಅಲಸಂದೆ ಹೆಚ್ಚಾಗಿ ಬೆಳೆಯುತ್ತೇವೆ. ಉಳುಮೆಗಾಗಿ ಸಾಲ ಮಾಡಿ ಟ್ರ್ಯಾಕ್ಟರ್ ಕೊಟ್ಟಿದ್ದೆ. ಆದರೆ ರೋಟಾವೇಟರ್ ಖರೀದಿಸುವ ಕನಸು ಈಡೇರಲಿಲ್ಲ. ತಾಯಿ ಮತ್ತು ಪತ್ನಿ ಪರಸ್ಪರ ಒಮ್ಮತದೊಂದಿಗೆ ರೋಟಾವೇಟರ್ ಖರೀದಿಗೆ ನಲವತ್ತೆಂಟು ಸಾವಿರ ರು ನೀಡಿದ್ದು ಸಂತಸ ತಂದಿದೆ. ರೋಟಾವೇಟರ್ಗೆ ಒಟ್ಟು ಸುಮಾರು ಒಂದು ಲಕ್ಷ ರು ದರವಿದ್ದು, ಬಾಕಿ ಹಣವನ್ನು ಸಾಲ ಮಾಡಿ ಖರೀದಿಸಿದ್ದು ಕನಸು ಈಡೇರಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಹನುಮಂತರಾಯ ಅವರು ಮಾತನಾಡಿ, ನಮ್ಮ ಹೊಲ ಉಳುಮೆ ಮಾಡುವುದಲ್ಲದೆ ರೋಟಾವೇಟರನ್ನು ಪುತ್ರ ಅಜಿತ್ ಬಾಡಿಗೆಗೂ ನೀಡುತ್ತಿದ್ದು ಕುಟುಂಬದ ಆದಾಯವೂ ಹೆಚ್ಚಿದೆ ಎಂದು ಸಂತಸಪಟ್ಟರು. ನನ್ನ ಪತಿ ಅಜಿತ್ ಅವರು ಟ್ರ್ಯಾಕ್ಟರ್ ಖರೀದಿಗೆ ಬಳಿಕ ರೋಟಾವೇಟರ್ ಖರೀದಿಸಲು ಹಣದ ಅಭಾವದಿಂದ ಚಿಂತರಾಗಿದ್ದರು. ಹಾಗಾಗಿ ಗೃಹಲಕ್ಷ್ಮಿ ಹಣ ಒಗ್ಗೂಡಿಸಿ ರೋಟಾವೇಟರ್ ಖರೀದಿಗೆ ಕೊಟ್ಟಿದ್ದೆ. ಅತ್ತೆ ಕೂಡ ತಮ್ಮ ಹಣ ನೀಡಿ ಸಹಕರಿಸಿದ್ದಾರೆ ಎಂದು ಅಜಿತ್ ಅವರ ಪತ್ನಿ ಹೇಳಿದ್ದಾರೆ. ಮಗ ಹೊಲ ಉಳುಮೆ ಮಾಡಲು ಬೇರೆ ಕಡೆಯಿಂದ ಬಾಡಿಗೆಗೆ ಯಂತ್ರೋಪಕರಣ ತರುವುದು ದುಬಾರಿಯಾಗುತ್ತಿತ್ತು. ಹಾಗಾಗಿ ಸೊಸೆ ಮತ್ತು ನಾನು ಗೃಹಲಕ್ಷ್ಮಿ ಹಣದಿಂದ ರೋಟಾವೇಟರ್ ಖರೀದಿಸಿಕೊಟ್ಟಿದ್ದೇವೆ ಎಂದು ಅಜಿತ್ ಅವರ ತಾಯಿ ಶಾರದಾ ಜಗಣ್ಣನವರ್ ಹೇಳಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.